ಪರಾಶರರು ಮೈತ್ರೇಯರಿಗೆ ಪೃಥುವಿನ ಚರಿತ್ರೆಯನ್ನು ಹೇಳ್ತಾ, ಪೃಥುವಿನ ಆ ನಿಷ್ಠವಾದ ಆಚರಣೆಯಿಂದ, ಅನುಸರಣೆಯಿಂದ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ನಾವು ಆ ಲೋಕದ ಇವತ್ತಿನ ವ್ಯವಹಾರವನ್ನು ಇಟ್ಕೊಂಡು ಮಾತಾಡಿದ್ರೆ ರಾಜ್ಯ ಚಿಕ್ಕದು, ರಾಷ್ಟ್ರ ದೊಡ್ಡದು. ಆದ್ರೆ ಶಾಸ್ತ್ರದ ಆ ಸ್ವಲ್ಪ ವ್ಯವಸ್ಥೆಯನ್ನು ಗಮನಿಸಿ ನೋಡಿದ್ರೆ ಅದರಲ್ಲಿ ರಾಷ್ಟ್ರ ಚಿಕ್ಕದು, ರಾಜ್ಯ ದೊಡ್ಡದು. ದೊಡ್ಡದು ಅಂತ ಬಂದಾಗ ಅದು ರಾಜ್ಯ, ಯಾಕಂದ್ರೆ ಇಡೀ ಅವನ ಆ ವ್ಯವಸ್ಥೆ ಒಳಗೆ ಬರುತ್ತೆ ಅನ್ನುವ ಕಾರಣಕ್ಕೆ. ಆದ್ರೆ ನಮ್ಮಲ್ಲಿ ಇವತ್ತು ರಾಷ್ಟ್ರ ಅಂದ್ರೆ ಭಾರತ, ರಾಜ್ಯ ಅಂದ್ರೆ ಕರ್ನಾಟಕ. ಈ ಅಂಶದ ಆ ಭಾವವನ್ನು ನಾವು ಬದಲಾಯಿಸಿಕೊಂಡದ್ದು ಯಾಕೆ ಹಾಗೆ ಬಂತು ಅಂತ ಗೊತ್ತಿಲ್ಲ, ಆದ್ರೆ ಹಾಗೆ ಬದಲಾವಣೆ ನೋಡಿದ್ದೆ ನಾವು. ಅದರಿಂದಾಗಿ ಕೆಲವೊಂದ್ಸರ್ತಿ ಶಾಸ್ತ್ರದಲ್ಲಿ ಈ ಶಬ್ದಗಳನ್ನು ಬಳಸುವಾಗ ಯಾಕೆ ಅದನ್ನ ಅಯ್ಯೋ ರಾಷ್ಟ್ರವನ್ನು ಅಷ್ಟೇ ನಾವು ಬಯಸುದು, ಅಷ್ಟೇ ಚಿಕ್ಕದ, ಅವನ ರಾಜ್ಯದಲ್ಲಿ ಹೀಗಿತ್ತು ಅಂತಂದ್ರೆ ರಾಜ್ಯ ಅಂದ್ರೆ ಇಡೀ ರಾಷ್ಟ್ರ, ಅದು ರಾಷ್ಟ್ರ ಅಂತ ಹೇಳ್ತಾರೆ ಕೆಲವೊಂದು ಸರ್ತಿ. ಅದು ಇಷ್ಟೋ ಸಣ್ಣ ಜಾಗವನ್ನು ಬಯಸಿರ್ತಾರೆ, ಅದು ನಮ್ಗೆ ಗೊತ್ತಾಗುದು ಅದು ಆ ಅದರ ಒಂದು ಭಾಗದ ಅಂಶವಷ್ಟೇ, ಒಂದು ಭಾಗದ ಚಿತ್ರಣವಷ್ಟೇ. ಆದ್ರೆ ರಾಷ್ಟ್ರ ಅನ್ನೋದಕ್ಕಿಂತ ರಾಜ್ಯ ದೊಡ್ಡದು ಅಂತ ನಮಗೆ ಗೊತ್ತಾಗುತ್ತೆ. ಪೃಥುವಿನ ನಂತರ ಏನಾಯಿತು ಅನ್ನೋದನ್ನ ಈ ಮುಂದಿನ ಅಧ್ಯಾಯ ಹೇಳ್ತಾ ಇದೆ. ಪೃಥೋ ಪುತ್ರೌ ತು ಧರ್ಮಜ್ಞೋ ಜಜ್ಞಾತೇಂತರ್ ಜಜ್ಞಾತೇಂತರ್ಜಿಸಾಭಿನೌ ಶಿಖಂಡಿನಿ ಹವಿರ್ಧಾನಂ ಅಂತರ್ಧಾನಂ ಅಂತರ್ಧಾನಾಭಿಜಾಯತ. ಅಂತರ್ಧಿ ಮತ್ತು ಸಾಧಿ ಇವರಿಬ್ರು ಪೃಥುವಿನ ಮಕ್ಕಳು. ಶಿಖಂಡಿನಿ ಶಿಖಂಡಿನಿ ಅಂತಂದ್ರೆ ಅದು ಹೆಸರೇ ಚಂದದ ಹೆಸರು ಅದು. ನಮ್ಗೆ ಇವತ್ತದ ಕೇಳಿದಾಗ ಏನು ಶಿಖಂಡಿಯ ನೆನಪಾಗಿ ನಾವು ಅಯ್ಯೋ ಈ ಹೆಸರಿಟ್ಟಿದಾರಾ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಅದು ಆ ಈ ಶಿಖಂಡಿ ಮಹಾಭಾರತದ ಬರೋದಕ್ಕಿಂತ ಪೂರ್ವದಲ್ಲಿ ಇದ್ದವಳು. ಅದರ ಶಬ್ದದ ಅರ್ಥ ಇಷ್ಟೇ, ನವಿಲುಗರಿಯನ್ನ ಅಲಂಕಾರವಾಗಿ ತೊಡ್ತಾ ಇದ್ದವಳು ಅಂದ್ರೆ ಶಬ್ದದ ಅರ್ಥ. ಅದು ಅಲಂಕಾರ ಮಾಡಿದ್ರೆ ಹಾಗೆ ಕರೀತಿದ್ರು ಮಕ್ಕಳನ್ನ ಎಲ್ಲರನ್ನು. ಹಿಂದೆ ನೋಡಿ, ಹಿಂದಿನವರ ಆ ಪ್ರಕೃತಿಯ ಜೊತೆಗಿನ ಸಂಬಂಧ ಅವಿನಾಭಾವದಾದ್ರಿಂದ ಪ್ರಾಕೃತವಾದ ಅಲಂ ಅಲಂಕಾರಿಕ ವಸ್ತುಗಳಿಂದಲೇನೆ ಅವರು ಹೆಚ್ಚು ಆನಂದ ಪಡ್ತಾ ಇದ್ರು. ಆನಂದ ಅನ್ನೋದು ವಸ್ತುವಿನಲ್ಲಿ ಇಲ್ಲ ಅನ್ನೋದಕ್ಕೆ ಎಷ್ಟು ಉದಾಹರಣೆಗಳು ಸಿಗುತ್ತೆ, ಆದ್ರೆ ನಾವು ಅಷ್ಟನ್ನು ಗಮನಿಸುವುದಿಲ್ಲ. ಅವರು ಕೂಡ ನಮ್ಮ ಹಾಗೆ ತುಂಬಾ ಸಂತೋಷದಿಂದ ಬದುಕ್ತಾ ಇದ್ರು ಕೂಡ ನಮ್ಮ ಕಲ್ಪನೆ ಏನು ಅಂತ ಅಂದ್ರೆ ಸಂತೋಷ ಅಂತ ಅನ್ನೋದು ದುಬಾರಿಯಾದ ವಸ್ತುಗಳನ್ನು ಬಳಸುವುದ್ರಲ್ಲಿ ಇದೆ ಅಂತ ನಮಗೆ ಕಲೆ ತಲೆಯಲ್ಲಿ ಇದೆ. ಆದ್ರಿಂದಾಗಿ ನಾವು ಸುಖವಾಗಿಲ್ಲ ಈಗ. ಯಾಕಂದ್ರೆ ನಮ್ಮ ಹತ್ರ ಬರೀಲಿಕ್ಕೆ ಎಂತಹದ್ದೇ ಪೆನ್ ಇದ್ರು ಪಾರ್ಕರ್ ಬೇಕು ಅಂತ ಒಂದ್ಸಲ ತಲೆಯೊಳಗೆ ಬಂದ್ಬಿಡ್ತು ಅಂದ್ರೆ ಪಾರ್ಕರ್ ಅಲ್ಲಿ ಬಂದ್ರೆ ಮಾತ್ರ ಆನಂದ.
ನಾವು ಆನಂದ ಅನ್ನೋದು ಪಾರ್ಕರ್ ಪೆನ್ನಿನಲ್ಲಿ ಬರೆಯುವುದ್ರಲ್ಲಿದೆ ಅಂತ ತುಂಬಿಸ್ಕೊಂಡು ಕೂತಿದ್ರೆ ಏನೇ ಮಾಡಿದ್ರು ರೆನಾಲ್ಡ್ ಪೆನ್ನು ಮಾಮೂಲು ಬಾಲ್ ಪೆನ್ ಸಿಕ್ಕಿದ ಹಾಗೆ ಅದರಲ್ಲಿ ಆ ಖುಷಿಯನ್ನು ಅನುಭವಿಸ್ಲಿಕ್ಕೆ ಆಗುದಿಲ್ಲ. ಅದೇ ಪೆನ್ಸಿಲ್ ಅಲ್ಲಿ ಬರಿತಾ ಇದ್ದವನಿಗೆ ಬಾಲ್ ಪೆನ್ ಸಿಕ್ಕಿದಾಗ ಆ ಏನ್ ಆನಂದ. ಅವನಿಗೆ ಸಿಕ್ಕಿದ್ದು ಬಾಲ್ ಪೆನ್ನೆ, ಇವನಿಗೆ ಸಿಕ್ಕಿದ್ದು ಬಾಲ್ ಪೆನ್ನೆ. ಆದ್ರೆ ಇವನ ನಿರೀಕ್ಷೆ ಬೇರೆ ಇತ್ತು, ಅವನ ನಿರೀಕ್ಷೆ ಬೇರೆ ಇತ್ತು. ನಿರೀಕ್ಷೆಯಲ್ಲಿ ಇರುವ ವ್ಯತ್ಯಾಸದಿಂದ ಸಿಕ್ಕಿದ ಪೆನ್ನುಗಳಿಂದ ಅದು ಸುಖ ದುಃಖಗಳಲ್ಲಿಯೂ ಕೂಡ ವ್ಯತ್ಯಾಸ ಉಂಟಾಯಿತು ಅನ್ನೋದು ನಾವು ಅರ್ಥ ಮಾಡಿಕೊಳ್ಬೇಕು. ಹೀಗೆ ಶಿಖಂಡಿನಿ ಅಂತ ಅನ್ನೋ ಹೆಸರು ಆ ಕಾಲದಲ್ಲಿ ಎಲ್ಲ ಕಡೆ ಓಡಾಡ್ತಿದ್ದ ನವಿಲುಗಳ ಗರಿಗಳು ಬಿದ್ದಿರ್ತವೆ, ಆದ್ರಿಂದಾಗಿ ಅದನ್ನ ನಿತ್ಯದ ಅಲಂಕಾರದ ವಸ್ತುವಾಗಿ ಇವತ್ತು ಕೃಷ್ಣಾಷ್ಟಮಿ ದಿವಸ ಮಾತ್ರ ಅಕಸ್ಮಾತ್ ಸಿಕ್ಕಿದ್ರೆ ಆ ಮಕ್ಕಳಿಗೆ ಹಾಕಿ ಅದನ್ನು ವೇಷಕ್ಕೆ ಬಳಸಿಕೊಳ್ಳುವುದು ಬಿಟ್ರೆ ಬೇರೆ ದಿನಗಳಲ್ಲಿ ಅದನ್ನ ಹಾಕೊಂಡು ಬಳಸುವ ಕ್ರಮ ಹೋಗಿದೆ. ಆದ್ರೆ ಒಂದು ಕಾಲದಲ್ಲಿ ಹಾಗೆ ಅದನ್ನು ನಿತ್ಯದ ಅಲಂಕಾರಿಕ ವಸ್ತುವಾಗಿ ಬಳಸ್ತಾ ಇದ್ದದ್ದು ನಮಗೆ ಗೊತ್ತಾಗುತ್ತೆ. ಅಂತರ್ಧಿಯ ಮಡದಿ ಶಿಖಂಡಿನಿ, ಅವಳಲ್ಲಿ ಹವಿರ್ಧಾನ ಅಂತ ಒಬ್ಬ ಮಗ ಹುಟ್ಟಿದ. ಈ ಹವಿರ್ಧಾನನನ್ನ ಮದುವೆ ಆದವಳು ದಿಷಣ ಅಂತ. ಅವಳು ಹವಿರ್ಧಾನ ಚಡಾಗ್ನೇಯಿ ದಿಷಣ ಜನಯತ್ ಸುತಾನ್ ಪ್ರಾಚೀನ ಬರ್ಹಿಂ ಶುಕ್ರಂ ಗಯಂ ಕೃಷ್ಣಂ ರಜಾಜಿನೌ. ಅಂತರ್ಧಿ ಶಿಖಂಡಿನಿಯ ದಾಂಪತ್ಯದ ಫಲವಾಗಿ ಹವಿರ್ಧಾನ ಹುಟ್ಟಿದ ನಂತರ ಹವಿರ್ಧಾನನಿಗೆ ಅಗ್ನಿಯ ಮಗಳಾಗಿ ಇದ್ದ ದಿಷಣ ಅನ್ನೋಳು, ದಿಷಣ ಅಂತ ಅನ್ನೋದು ಅಗ್ನಿಯ ಮಗಳು, ಅವಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಆ ಮದುವೆ ಮಾಡಿದ್ದರ ಫಲವಾಗಿ ಆರು ಜನ ಮಕ್ಕಳು ಹುಟ್ಟುತ್ತಾರಲ್ಲಿ. ಪ್ರಾಚೀನ ಬರ್ಹಿ, ಶುಕ್ರ, ಗಯ, ಕೃಷ್ಣ, ವ್ರಜ ಮತ್ತು ಅಜಿನ. ಆರು ಜನರಿಂದ ಅಂದ್ರೆ ಈಗ ಕೆಲವೊಂದ್ ಸರ್ತಿ ಕೆಲವು ಸಂತತಿಯ ಬಗ್ಗೆ ಹೆಸರೇ ಹೇಳುದಿಲ್ಲ, ಕೆಲವೊಂದ್ ಕಡೆ ಸಿಕ್ಕಾಪಟ್ಟೆ ವಿವರಣೆಗಳಿರ್ತವೆ. ಇದೆಲ್ಲ ಕನ್ಫ್ಯೂಸಿಂಗ್ ನಮ್ಗೆ. ಅಯ್ಯೋ ಆ ಪುರಾಣದಲ್ಲಿ ಆ ತರ ಇದೆ, ಈ ಪುರಾಣದಲ್ಲಿ ಈ ತರ ಇದೆ. ಕಥೆಯಲ್ಲಿ ಯಾವ ಅಂಶವನ್ನ ಪ್ರಧಾನವಾಗಿ ಒತ್ತು ಕೊಡಬೇಕು ಅಂತ ಅವರು ಇಷ್ಟಪಡ್ತಾರೋ ಆ ವ್ಯಕ್ತಿಯ ಹೆಸರನ್ನು ಹೆಚ್ಚು ಉಲ್ಲೇಖ ಮಾಡ್ತಾರೆ ಅಷ್ಟೇ ಅದರ ಉದ್ದೇಶ ಹೊರತು ಬೇರೆಯವ್ರ ಮಕ್ಕಳೇ ಅಲ್ಲ, ಬೇರೆ ಮಕ್ಕಳೇ ಇರ್ಲಿಲ್ಲ ಅಂತ ನಾವು ನಿರ್ಧಾರ ಮಾಡ್ಲಿಕ್ಕೆ ಬರುದಿಲ್ಲ. ಇದು ಪುರಾಣ ಹೇಳುವ ಸ್ಟೈಲ್ ಅದು. ಯಾಕ್ರಿ ಹಾಗೆ ಹೇಳ್ಬೇಕು, ಎಲ್ಲ ಕಡೆ ಒಂದೇ ತರ ಹೇಳ್ಬೋದಲ್ಲ, ನೀವೇ ಆಮೇಲೆ ಎಲ್ಲಾ ಕಡೆ ಒಂದೇ ತರ ಕೊಟ್ಟರೆ ಇದನ್ನ ಎಷ್ಟೆಲ್ಲ ಕಥೆ ಹೇಳ್ತಾರೆ.
ಕಥೆ ಹಲವು ಬಾರಿ ಕೇಳಿ ಕೇಳಿ ಕೇಳಿದಾಗ್ಲೂ ಹೊಸ ತರದ ಆಲೋಚನೆ ಮಾಡ್ಲಿಕ್ಕೆ ಅವಕಾಶ ಸಿಗಲಿ ಅನ್ನುವ ದೃಷ್ಟಿಯಿಂದ ಈ ರೀತಿ ಒಂದ್ ಕಡೆ ಪೂರ್ಣವಾಗಿ ಹೇಳ್ತಾರೆ, ಕೆಲವು ಕಡೆ ಅಪೂರ್ಣವಾಗಿ ಹೇಳ್ತಾರೆ, ಕೆಲವು ಕಡೆ ಆ ತಂತ್ರಗಳ ಬಗ್ಗೆ ನಿರೂಪಣೆ ಮಾಡುವಾಗ ಅಸ್ಪಷ್ಟತೆ ಇದ್ದನ್ನೆಲ್ಲ ಬಿಡಿಸಿ ಹೇಳ್ತಾರೆ. ಲೋಕದ ಸಾಮಾನ್ಯ ನಿಯಮಗಳ ಮಧ್ಯದಲ್ಲಿ ಅದು ಇನ್ನೂ ಕನ್ಫ್ಯೂಷನ್ ಆಗುವಾಗೆ ಹೇಳ್ತಾರೆ. ಇದೆಲ್ಲ ತಲೆಗಟ್ಟಿದ್ದವನಿಗೆ, ನೆಲ ಚೆನ್ನಾಗಿ ಆ ಉಪಯೋಗಿಸ್ಕೊಳ್ಳಿಕ್ಕೆ ಬರುವವನಿಗೆ ಈ ವ್ಯತ್ಯಾಸಗಳನ್ನೆಲ್ಲ ಅನುಭವಿಸ್ಲಿಕ್ಕೆ ಸುಲಭ ಆಗುತ್ತೆ. ಆರು ಜನ ಮಕ್ಕಳಲ್ಲಿ ಪ್ರಾಚೀನ ಬರ್ಹಿಯ ಕಥೆ ಬಹಳ ಪ್ರಸಿದ್ಧ. ಪ್ರಾಚೀನ ಬರ್ಹಿರ್ ಭಗವಾನ್ ಮಹಾನಾಸೀತ್ ಪ್ರಜಾಪತಿ. ಪ್ರಜಾಪತಿಯ ಮಕ್ಕಳಾದ್ರಿಂದಾಗಿ ಪ್ರಜಾಪತಿ ಅಂತಾನೆ ಕರಿತಾ ಇದ್ರು. ಹವಿರ್ಧಾನಂ ಹವಿರ್ಧಾನಿ ಮಹಾಪ್ರಾಜ್ಞೋ ಏನ ಸಂವರ್ಧಿತಾ ಪ್ರಜಾಃ. ಮಹಾತ್ಮನಾದ ಪ್ರಾಚೀನ ಬರ್ಹಿ ಇವರ ಗುಂಪಲ್ಲಿ ಪ್ರಜಾಪತಿಯಾದ. ಹಾಗೆ ತುಂಬಾ ನಷ್ಟವನ್ನು ಹೊಂದಿದ್ದ ಪ್ರಜಾವರ್ಗವನ್ನ ಬಹಳ ಅವರ ಜೀವನ ಮಟ್ಟವನ್ನ ಎತ್ತರಕ್ಕೆ ಏರಿಸಿದ. ಏರಿಸಿದ್ದು ಮಾತ್ರ ಅಲ್ಲ, ಮಹಾಪ್ರಾಜ್ಞನೂ ಆಗಿದ್ದರಿಂದಾಗಿ ಅವನಿಗೆ ಕರ್ಮಗಳಲ್ಲಿ ಆಸಕ್ತಿ. ಅಂದ್ರೆ ನೋಡಿ, ತಿಳಿದು ಮಾಡುವುದೇ, ತಿಳಿಯದೇನ್ ಮಾಡಿಲ್ಲ. ಆ ತಿಳಿದು ಮಾಡುದ್ರಲ್ಲೂ ಏನು ಲೋಪ ಆಗಬಹುದು ಅನ್ನೋದನ್ನ ಈ ಕತೆ ತುಂಬಾ ಚೆನ್ನಾಗಿ ಹೇಳುತ್ತೆ. ಜ್ಞಾನಿ ಅಲ್ಲದೆ ಸುಮ್ನೆ ಆ ಎಲ್ರು ಮಾಡ್ತಾರೆ ಅಂತ ಅವನು ಮಾಡಿದ್ದಲ್ಲ, ತಿಳುವಳಿಕೆ ಇತ್ತು, ಪರಮಾತ್ಮನ ಎಚ್ಚರ ಇತ್ತು. ಹಾಗಿದ್ರು ಕೂಡ ಯಾಕೆ ಹಾಗಾಯ್ತು ಅಂದ್ರೆ ಕೆಲವೊಮ್ಮೆ ಕರ್ಮವಶ ಹಾಗೆ ದಾರಿ ತಪ್ಪಿಸುತ್ತೆ ಬುದ್ಧಿಯನ್ನ, ಬೇರೆ ರೀತಿಯಿಂದ ಅದು ಆ ಅವನ ಜೀವನಕ್ಕೊಂದು ದೊಡ್ಡ ಪ್ರಶ್ನೆ ಇಟ್ಬಿಟ್ಟಿತ್ತು. ಸರಿ, ಅದು ಭಾಗವತದಲ್ಲಿ ಬಂದ ಕಥೆ. ಇಲ್ಲಿ ನಮ್ಗೆ ಮತ್ತೆ ಅಯ್ಯೋ ಪ್ರಾಚೀನ ಬರಹಿದೆ ಶುರು ಮಾಡಿದ್ರ ಅಂದ್ರೆ ಇಲ್ಲಿ ಹೇಳಿದ್ದ ಉದ್ದೇಶ ಬೇರೆ ಇತ್ತು, ಆ ಅದರ ಪರಿಚಯವನ್ನ ಬೇರೆ ಮುಖದಿಂದ ಮಾಡಿದ್ರು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆ ಪ್ರಾಚೀನ ಬರ್ಹಿ ಒಬ್ಬ ಮಹಾ ತೇಜಸ್ವಿ ಇದ್ದ ಅವರ ಕಾಲದಲ್ಲಿ. ಆ ಈ ಮಹಾಪ್ರಾಜ್ಞನೆನಿಸಿದಂತಹ ಪ್ರಾಚೀನ ಬರ್ಹಿ ಯಾಗಗಳನ್ನು ಸಿಕ್ಕಿದಲ್ಲೆಲ್ಲ ಮಾಡಬೇಕು ಅಂತ ಅವನಿಗೊಂದು ಬಯಕೆ ಹುಟ್ಟಿತು. ಶುರು ಮಾಡಿ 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 ಎಲ್ಲರ ಮನೆ ಮುಂದೆ, ತೋಟದಲ್ಲಿ, ಗದ್ದೆಯಲ್ಲಿ, ನಿಂತಿರುವ ಜಾಗದಲ್ಲಿ, ಎಲ್ಲಿ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಈ ವಿಷಯವನ್ನ, ಈ ವಿಷಯ ಅಂತಂದ್ರೆ ಯಜ್ಞ ಮಾಡುವ ವಿಷಯವನ್ನ ಹಂಚುತ್ತಿದ್ದ.
ತೊನ್ನ ತುಂಬಾ ತಪಸ್ಸು ಮಾಡಿದ್ದಾನೆ ಈ ಪ್ರಾಚೀನ ಬರ್ಹಿ. ದೀರ್ಘಕಾಲದ ತಪಸ್ಸಿನ ಆ ಬಳಿಕ ಸಮುದ್ರನ ಪುತ್ರಿ, ಸಮುದ್ರ ತನಯಾಯಾಸೀತ್ ಕೃತದಾರ ತಥಾ ಭವತ್, ಸಮುದ್ರನ ಮಗಳಾಗಿದ್ದಂತಹ ಊರ್ವಶಿಯನ್ನ ಮದುವೆ ಮಾಡಿಕೊಡುವುದಾಯಿತು. ಸಮುದ್ರ ಪುತ್ರಿ ಹ್ಮ್ ಚೂರು ತಪ್ಪು ಹೇಳಿದೆ, ಸಮುದ್ರ ಪುತ್ರಿ ಸುವರ್ಣೆ ಸವರ್ಣೆಯನ್ನ ಪ್ರಾಚೀನ ಬರ್ಹಿ ಮದುವೆ ಆಗ್ತಾನೆ. ಆ ಸಮುದ್ರ ಕುಮಾರಿಗೆ ಹತ್ತು ಜನ ಮಕ್ಕಳು. ಅದರಲ್ಲಿ ಧನುರ್ವಿದ್ಯೆ ಧುರೀಣರಾದವರೇ ಇದ್ದದ್ದೆಲ್ಲ. ವಿಶೇಷವಾಗಿ ಅವರಿಗೆ ಒಂದೇ ಹೆಸರಿತ್ತು, ಪ್ರಾಚೇತಸರು ಅಂತ. ಪ್ರಚೇ ಪ್ರಾಚೇತಸ ಒನ್, ಪ್ರಾಚೇತಸ ಟೂ, ಪ್ರಾಚೇತಸ ತ್ರೀ, ಹೀಗೆ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ ಅನ್ನುವ ಹಾಗೆ ಹೇಳಿ ನಾವು ಆ ಹೆಸರಿನ ಬಗ್ಗೆ ಹೆಚ್ಚು ವಿಚಾರ ಮಾಡ್ಲಿಕ್ಕೆ ಹೋಗುದಿಲ್ಲ. ತೇಜಸ್ವಿಯಾದ ಪ್ರಾಚೀನ ಬರ್ಹಿ ದೀರ್ಘಕಾಲದ ತಪಸ್ಸಿನ ನಂತರ ಸವರ್ಣೆಯನ್ನು ಮತ್ತೆ ಇನ್ನೊಂದ್ಸತಿ ಆತ್ಮ ಚಿಕಿತ್ಸೆ ಕೊಟ್ಟುಕೊಂಡು ಧನುರ್ವಿದ್ಯೆಯಲ್ಲಿ ಧುರೀಣನಾದ. ಈಗ ಈ ಮಕ್ಕಳು ಪ್ರಾಚೇತಸರು ಅಂತ ಬಹಳ ಪ್ರಸಿದ್ಧ. ಅನಂತ ಕಾಲದವರೆಗೆ ಅವರು ಹಾಗೆ ನಡ್ಕೊಳ್ತಾ ಇದ್ದಾರೆ. ಯದರ್ಥಂತೆ ಮಹಾ ಮಹಾತ್ಮಾನಃ ತಪಸ್ತೇಪುಃ ಮಹಾಮುನೆ ಪ್ರಾಚೇತಸ ಸಮ ಸಮುದ್ರಾಭವನ್ ಏತದಾಖ್ಯಾತುಮರ್ಹಸಿ. ಮೈತ್ರೇಯರು ಹೇಳ್ತಾರೆ, ವಿದುರ, ಮಹಾತ್ಮರಾದ ಪ್ರಚೇತಸರು ಕಡಲ ತೀರದಲ್ಲಿ ತಪಸ್ಸು ಮಾಡ್ ಮಾಡ್ತಾ ಇದ್ರು. ಯಾಕೆ ಮಾಡಿದ್ರು, ನಂಗೆ ಅದರ ವಿಷಯ ಹೇಳಿ. ಆಗ ಪರಾಶರ ಹೇಳ್ತಾರೆ, ಅವರು ಯಾವಾಗ್ಲೂ ಸಮಾಧಾನದ್ರು, ಎಂತ ಪ್ರಶ್ನೆ ಕೇಳಿದ್ರು ಯಾವತ್ತು ಬೇಜಾರು ಮಾಡ್ಕೊಳ್ಳೋದು ಅಂತ ಇಲ್ವೇ ಇಲ್ಲ. ಆಗ ಬೇಜಾರಾದ್ರೆ ಅವರು ಮುನಿಗಳು ಅಲ್ಲ, ಕನ್ನಡದ ಮುನಿಗಳ ಮುನಿಸಿಕೊಳ್ಳುವವರು ಅಂತ ಆಗುತ್ತೆ. ಪರಾಶರ ತೇಜಸ್ವಿಯಾದ ಪ್ರಾಚೀನವರಿಗೆ ಬ್ರಹ್ಮದೇವರ ಆಣತಿಯಂತೆ ಯಜ್ಞಯಾಗಾದಿಗಳನ್ನ ಹೇಗೆ ಅದನ್ನ ನಿರ್ವಹಿಸಬೇಕು ಅಂತ ಗೌರವಪೂರ್ವಕವಾಗಿ ಕೇಳಿದ್ರೆ ಪ್ರಾಚೀನವರು ಹೇಳ್ತಾರೆ, ಬ್ರಹ್ಮಣ ದೇವದೇವೇನ ಸಮಾಧಿಷ್ಟೋಸ್ಮ್ಯಹಂ ಸುತಾಹ ಬ್ರಹ್ಮ ಸಂವರ್ಧನೀಯಾಸ್ತೆ ಮಯಾ ಪ್ರೋಕ್ತಂ ತವ ತವೇತ. ಸಾಕು ಇವತ್ತು. ಇದರ ಮುಂದೆ ಮತ್ತೆ ಇನ್ನೊಂದು ಹತ್ತು ಹನ್ನೆರಡು ಶ್ಲೋಕ ಇದೆ. ಶ್ರೀ ಹರಿ ಕೃಷ್ಣ.